ಬಿಜೆಪಿಯವರು ಏನೋ ಹವಾದೊಳಗ ಬಂದಾರು, ಅದ ಹವಾದಾಗ ಹೋಗ್ತಾರು, ಬಾಬಾಗೌಡ ಪಾಟೀಲ್ ವಾಗ್ದಾಳಿ. ಬಿಜೆಪಿ ಸರ್ಕಾರದ ಹಕೀಕತ್ತು ಜನರಿಗೆ ಗೊತ್ತಾಗದೆ. ಹೀಗಾಗಿ ಪಂಜಾಬ್ನ ಮುನ್ಸಿಪಲ್ ಚುನಾವಣೆಯಲ್ಲಿ ಅಲ್ಲಿನ ಜನ ಇವರ ಮುಖಕ್ಕೆ ತೂ ಅಂತ ಉಗುಳಿದ್ದಾರೆ. ನಾಳೆ ಇಲ್ಲಿಯೂ ಬೈ ಎಲೆಕ್ಷನ್ ಬರುತ್ತದೆ, ನಾವು ಕೂಡ ತೂ ಅಂತ ಮುಖಕ್ಕೆ ಉಗುಳುತ್ತೇವೆ. ಏನೋ ಹವಾದೊಳಗ ಬಂದಾರು, ಅದ ಹವಾದಾಗ ಹೋಗ್ತಾರು ಎಂದು ಬಿಜೆಪಿ ವಿರುದ್ಧ ಮಾಜಿ ಕೇಂದ್ರ ಸಚಿವ ಬಾಬಾಗೌಡ ಪಾಟೀಲ್ ಹರಿಹಾಯ್ದರು. ಕೇಂದ್ರ ಸರ್ಕಾರದ ಮೂರು ಕೃಷಿ ಮಸೂದೆ ವಿರೋಧಿಸಿ ಗುರುವಾರ ದೇಶಾದ್ಯಂತ ರೈತ ಮುಖಂಡರು ರೈಲ್ವೆ ತಡೆಗೆ ಕರೆ ನೀಡಿದ ಹಿನ್ನೆಲೆ ಬೆಳಗಾವಿಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಮಾಜಿ ಕೇಂದ್ರ ಸಚಿವ ಬಾಬಾಗೌಡ ಪಾಟೀಲ್ ನೇತೃತ್ವದಲ್ಲಿ ರೈಲು ತಡೆಯಲು ಆಗಮಿಸುತ್ತಿದ್ದಂತೆ ಪ್ರವೇಶದ್ವಾರದಲ್ಲಿಯೇ ಪೊಲೀಸರು ತಡೆದರು. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಬಾಬಾಗೌಡ ಪಾಟೀಲ್, ಚಳವಳಿ ಮಾಡಬೇಕು ಎಂದು ರೈಲ್ವೆ ನಿಲ್ದಾಣಕ್ಕೆ ಬಂದ್ರೆ ನಮ್ಮನ್ನ ಪೊಲೀಸರು ತಡೆದ್ರು. ಚಳವಳಿ ಮಾಡುವ ಹಕ್ಕನ್ನ ಕಸಿದುಕೊಳ್ಳುವ ಉದ್ದೇಶವಿದು. ಬ್ರಿಟಿಷರು ಕೂಡ ಈ ರೀತಿ ಮಾಡಿರಲಿಲ್ಲ. ಒಬ್ಬರೇ ಧರಣಿ ಕುಳಿತರು ಕೂಡ ಬಂದು ಯಾಕೆ ಪ್ರತಿಭಟನೆ ಮಾಡುತ್ತೀರಿ ಎಂದು ಕೇಳುತ್ತಿದ್ದರು. ಆದರೆ ಇಷ್ಟೊಂದು ಪ್ರಮಾಣದಲ್ಲಿ ದೇಶಾದ್ಯಂತ ರೈತರು ಪ್ರತಿಭಟನೆ ಮಾಡುತ್ತಿದ್ದರು ಇವರು ಸೌಜನ್ಯಕ್ಕೂ ರೈತರ ಸಮಸ್ಯೆ ಕೇಳಲು ಬರುತ್ತಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ವಾಧಿಕಾರಿ ಆಡಳಿತದ ಪ್ರಭಾವ ನ್ಯಾಯಾಂಗದ ಮೇಲೂ ಪರಿಣಾಮ ಬೀರುತ್ತದೆ ಎಂಬ ಅನುಮಾನ ನಮಗೆ ಮೂಡುತ್ತದೆ. ಹೀಗಾದರೆ ನಮ್ಮ ರಕ್ಷಣೆ ಯಾರು ಎಂದು ಪ್ರಶ್ನಿಸಿದ್ರು. ಚೆನ್ನಮ್ಮ ರಾಯಣ್ಣನ ನಾಡಿದು, ಹುಟ್ಟು ಹೋರಾಟಗಾರರು ನಾವು. ಇಲ್ಲಿ ನಮ್ಮ ಬಾಯಿ ಮುಚ್ಚಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಅವನತಿ ಪ್ರಾರಂಭವಾಯಿತು ಅಂತ ತಿಳಿದುಕೊಳ್ಳಿ. ನಮ್ಮ ಹಕ್ಕು ನಾವು ಚಲಾಯಿಸುತ್ತೇವೆ ಎಂದು ಎಚ್ಚರಿಸಿದ್ರು. ಇದಾದ ಬಳಿಕ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ರಸ್ತೆ ಮೇಲೆಯೇ ಧರಣಿ ಕುಳಿತು ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದ್ರು. ಈ ವೇಳೆಯೂ ಕೇಂದ್ರದ ವಿರುದ್ಧ ಬಾಬಾಗೌಡ ಪಾಟೀಲ್ ವಾಗ್ದಾಳಿ ಮುಂದುವರೆಸಿದ್ರು. ನಂತರ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ಪೊಲೀಸ್ ವಾಹನದಲ್ಲಿ ಕರೆದೊಯ್ದರು.
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಎಲ್ಲಿಗೆ ಹೋಯ್ತಾರ ನೋಡೋಣ. ಹಿಂದಕ್ಕೆಲ್ಲ ಅನುಭವ ಐತಿ ಇವ್ರಿಗೆ, ಗೊತ್ತಿಲ್ಲ ಇವ್ರಿಗೆ. ನಮ್ಮನ್ನೆಲ್ಲ ಒಳಗೆ ಹಾಕ್ಲಿ ನೋಡೋಣ. ಇವರು ಹಾಕ್ತಾರ, ಹಾಕ್ಲಿ ಇವರು. ನಾವೇನು ಅದಕ್ಕೆ ಅಂಜಿಲ್ಲ, ಬೆದರಿಲ್ಲ ನಾವು. ನೋಡ್ರಿ, ಒಂದು ಮಾತು ಹೇಳ್ತೇನೆ, ಸುಮ್ಮನೆ ಈ ಕಾನೂನು ವಾಪಸ್ ತಗೋಬೇಕು. ಬೇಕಾದ್ರೆ ಪ್ರಯೋಗ ಮಾಡ್ರಿ ಒಂದು. ಇಲ್ಲೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಬಹುತೇಕ ಯಡಿಯೂರಪ್ಪನವರು ಅವರು ವಿಶ್ವಾಸದೊಳಗೆ ಇದ್ದಂಗೆ ಕಾಣೋದಿಲ್ಲ ಮೋದಿ ಅವರು. ಯಾಕಂತ ಸರ್ ಪತ್ರಿಕೆ ಅದು ಓದ್ತೇವಲ್ಲ, ನೋಡಿದ್ರೆ ಗೊತ್ತಾಗೈತಿ. ಇಲ್ಲೇನು ಬೇಡ ಪ್ರಯೋಗ ಅದು. ಇವ್ರು ಅಗದಿ ಭಾಳ ಪ್ರಚಾರ ಕೊಡಾಕತ್ತಾರಲ್ಲ ಅಲ್ಲಿ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶ್, ಆ ಯೋಗಿ ಆದಿತ್ಯನಾಥನ ರಾಜ್ಯದೊಳಗೆ ಇದೊಂದು ಪ್ರಯೋಗ ಈಗ ಆಗಿ ಹೋಗ್ಬಿಟ್ಟೈತಿ. ಈಗ ಕಟ್ಟಾಕತ್ತಿದಾರ ಅವರು ಸೈಲೋಗಳನ್ನ ಕಟ್ಟಿದಾರೆ ಈಗಾಗಲೇ, ಬೇಕಾದ್ರೆ ತೋರಿಸ್ತೀನಿ ನಾನು.
ನೂರ್ ನೂರು ಎಕರೆದೊಳಗೆ ಸಾಯ್ಲಿಕ್ಕೆ ಇದ್ರೆ ಇಡೀ ದೇಶದ ಎಲ್ಲ ಉತ್ಪಾದನೆಗಳನ್ನ ರೈತರ ಕಾಯಿಪಲ್ಯ ಮೊದಲು ಮಾಡಿ ಎಲ್ಲ ಉತ್ಪಾದನೆಗಳನ್ನ ಅಲ್ಲಿ ಖರೀದಿ ಮಾಡಿ ಶೇಖರಣೆ ಮಾಡ್ತಾರೋ ಅವ್ರ ಮ್ಯಾಲ ಕಾನೂನಿಲ್ಲ. ಶೇಖರಣೆ ಮಾಡೋದಕ್ಕೆ ಇಂತಿಷ್ಟ ಕ್ವಿಂಟಲ್ ಮ್ಯಾಲ ಇತ್ತು ಅಂತ ಕಸಂದ್ರೆ ರೇಡ್ ಮಾಡ್ತೀವಿ ಅನ್ನುವಂಥ ಕಾನೂನು ತೆಗೆದು ಹಾಕಿದ್ರು. ಯಾಕಂದ್ರೆ ಇಡೀ ದೇಶದ ಉತ್ಪಾದನೆಯನ್ನು ನಾವು ಒಬ್ಬ ಖರೀದಿ ಮಾಡಿ ಕಸ ಗೋಡೌನ್ ಮಾಡ್ತಾನೆ. ನಾಳೆ ಏನ್ ಮಾಡ್ತಾನೆ ಗೊತ್ತೇನ್ರಿ? ನಾವು ಕಡ್ಲಿ ಎಲ್ಲ ಖರೀದಿ ಮಾಡಿದ, ಮಾರ್ಕೆಟ್ನೊಳಗೆ ಕಡ್ಲಿಲ್ಲ, ಅವ ಬಂದ ಕಸ ಹೇಳ್ತಾನೆ 300 ಹೇಳಿದಂಥವು ಈ ಪ್ರಪಂಚದೊಳಗೆ ಯಾರಿಲ್ರಿ. ಇವತ್ತು ಲೋಕದಾದ್ಯಂತ ಬಸವನ ವಚನಗಳನ್ನ ಹೇಳಿ ಕಾಯಕ ಧರ್ಮ, ಕಾಯಕ ಮಾಡಿದಾಗ ಎಲ್ಲರೂ ಬದುಕ್ತಾರಂತೆ ಕಸಂತನ್ನುವಂಥದ್ದು ಕಾಯಕ ಧರ್ಮ. ಅವ್ರು ನಮ್ಮ ಮಕ್ಕಳ ಪೊಲೀಸ್ಕಿ ಮಾಡ್ಬೇಕು, ಅವ್ರು ನಮ್ಮ ಮಕ್ಕಳ ಶಿಕ್ಷಣ ಆಗ್ಬೇಕು, ಇವ್ರು ಟೇಲರ್ ಇರ್ಬೇಕು, ಇವ್ ಮತ್ತೊಂದು ವೆಲ್ಡರ್ ಇರ್ಬೇಕು, ನಾ ರೈತಕಿ ಮಾಡ್ಬೇಕಂತ ಹೇಳಿ ಕಾಯಕ ಹಂಚಿಕೊಂಡು ಬದುಕಿದಂಥ ಒಂದು ಸಂಸ್ಕೃತಿ ನಮ್ದು. ಇವ್ರೇನೋ ಮಂತ್ರ ಹೇಳಿ ಕಸ ಬಹುತೇಕ ಮಾವಿನಕಾಯಿ ಉದುರಿಸ್ಬೇಕಂತಾರು, ಮಾವಿನಕಾಯಿ ಉದುರುದಿಲ್ಲ. ನಾವು ನೋಡ್ತೀವಿ ಇವ್ರ ಸಂಸ್ಕಾರ ಎಂಥದ್ದು ಅಂತ ಕಸ ಅನ್ನುವಂಥದ್ದು ನಮ್ಗೆ ಗೊತ್ತಾಗೈತಿ. ನಾವಿನ್ನ ಬಸವಣ್ಣ ಹೋಗಿ ಮಾರಿ ಹೋಗ್ಬೇಕು. ಯಾಕಂತಾರೆ ಕಾಯಕ ಧರ್ಮ ಕಂದಿಸಿ
ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾನೂನುಗಳಿಗೆ.
ರೈತರು ನಾವು ಚಳವಳಿ ಮಾಡುವಂಥದ್ದು ನಿರ್ಧಾರ ಮಾಡಿದ್ದೀವಿ. ಪ್ರಧಾನಮಂತ್ರಿಗಳು ಹೇಳಿದ್ರು, ನಾನೇ ಮಾತಾಡ್ತೇನೆ ರೈತರ ಜೊತೆ ಖುದ್ದಾಗಿ ನಾನೇ ಮಾತಾಡ್ತೇನೆ, ನಿಮಗೆ ಕನ್ವಿನ್ಸ್ ಮಾಡ್ತೇನೆ ನಾನು, ಈ ಮೂರು ಕಾನೂನುಗಳು ನಿಮ್ಮ ಹಿತಕ್ಕೆ ತರಾಕತ್ತೇವಿ ಅಂತ ಹೇಳಿದ್ರಲ್ಲ, ಯಾಕೆ ಇನ್ನೂ ತನಕ ಮಾಡಲಿಲ್ಲ ಕೆಲಸ? ಈ ರೀತಿ ಸುಳ್ಳು ಹೇಳಿ ನುಣುಚಿಕೊಂಡು ದಾಟುವಂಥದ್ದು ನಮ್ಗೆ ಅರ್ಥ ಆಗೈತಿ. ನಾವು ರೈತರು ಸುಮ್ಮನೆ ಬಿಡುವಂಥವ್ರಲ್ಲ ನಾವು. ಆ ಕಾರಣ ಇವತ್ತೊಂದು ವಾರ್ನಿಂಗ್ ಕೊಡಬೇಕು ಅಂತ ಹೇಳಿ ಇವತ್ತಿನ ಚಳವಳಿ ಕಾರ್ಯಕ್ರಮ ಇದೆ. ನಿಮ್ಮ ಕಣ್ಣು ತೆರೆಸ್ಬೇಕು, ನೀವು ಏನು ಹೇಳಿದಿರಲ್ಲ ಆ ಪ್ರಕಾರ ನಡ್ಕೊಳ್ಬೇಕು. ನಿನ್ನೆ ಮೊನ್ನೆ ಹೇಳಿದ್ರಲ್ಲ ಅಮಿತ್ ಶಾ ಅವರು ಏನಂತೇಳಿ ಹೇಳಿದಂತೆ ನಡ್ಕೊಳ್ಳುವಂಥವ್ರು ನಾವು ಅಂತ ಹೇಳಿ, ಎಲ್ಲೈತ್ರಿ ಆ ಮಾತಾ ನಿಮ್ಮದು? ಎಲ್ಲೈತಿ ಆ ಮಾತಾ ನಿಮ್ಮದು? ಹೇಳಿದಂಗೆ ನಡ್ಕೊಳ್ಳೋರಲ್ಲ ನೀವು. ಖುದ್ದಾಗಿ ಮಾತಾಡ್ತೇನೆ, ರೈತ ಪ್ರಮುಖರನ್ನ ಕರೆದ ಕಸ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ, ಯಾಕೆ ಮಾತಾಡ್ಲಿಲ್ಲ ನೀವು? ನೋಡ್ರಿ, ಈ ದೇಶದೊಳಗೆ ಕಾನೂನು ಮಾಡಬೇಕು ಅಂತ ಕಸಂತಂದ್ರೆ ಇಡೀ ದೇಶದ ಜನ ಈ ಕಾನೂನು ಬೇಡ ಅಂತ ಕಸಂತಂದ್ರೆ ಆ ರೀತಿ ನೀವು ಚರ್ಚೆ ಮಾಡಬೇಕು. ಇದು ಬೇಕು ಅಂತ ಕಸಂತಂದ್ರೆ ಆ ರೀತಿ ಚರ್ಚೆ ಮಾಡಿ ಕಸ ತೀರ್ಮಾನಕ್ಕೆ ಬರಬೇಕು. ಇದು ಡೆಮೋಕ್ರಸಿ. ಇದು ಇವತ್ತು ಇದು ನಡೆದಂಥದ್ದು ಕೇವಲ ಚಳವಳಿ ಅಲ್ಲ, ನಮ್ಮ ಬಾಯಿ ಕಟ್ಟಬೇಕಂತ ಕಸ ಅನ್ನುವಂಥ ಚಳವಳಿ ಅದು.
ಈ ದೇಶದೊಳಗೆ ಯಾರೂ ಸರ್ಕಾರದ ವಿರುದ್ಧ ಮಾತಾಡಬಾರ್ದು, ಟಿವಿ ಅವ್ರು ಮಾತಾಡಬಾರ್ದು, ಪತ್ರಿಕೆಯವರು ಬರಿಬಾರ್ದು, ರೈತ ಮುಖಂಡರು ಸರ್ಕಾರದ ವಿರುದ್ಧ ಮಾತಾಡಲೇಬಾರ್ದು, ಮಾತಾಡಿದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಅಂತೇಳಿ ಪಾಪ ಯಾರ್ಯಾರು ಆ ರವಿ ದಿಶಾ ಅಂತ ಇಂಥವ್ರು ಅನೇಕ ಜನರು, ನಾ ಹೆಸರೆಲ್ಲ ಹೇಳಕ್ ಹೋಗುದಿಲ್ಲ, ಯಾಕಂದ್ರೆ ಭಾಳಷ್ಟು ಜನರನ್ನ ಬಹುತೇಕ ಅರೆಸ್ಟ್ ಮಾಡಿ ಕಸ ಒಳಗೆ ಹಾಕಕತ್ತಿದ್ದಾರೆ. ಯಾಕ ಸರ್ಕಾರದ ವಿರುದ್ಧ ಮಾತಾಡಕ್ ಬರಬಾರ್ದು ನೀವು ಅಂತ ಕಸಂತನ್ನುವಂಥದ್ದು ಅದು ಏನ್ರಿ ಅದು? ಡೆಮೋಕ್ರಸಿ ಅಂತ ಕಸಂದ್ರೇನ? ಪ್ರಜಾಪ್ರಭುತ್ವ ಅಂದ್ರೇನ? ಇದಕ್ಕೆ ಎಂಥ ಡೆಮೋಕ್ರಸಿ, ಎಂಥ ಪ್ರಜಾಪ್ರಭುತ್ವ ಅನ್ಬೇಕೀಗ? ಆ ಕಾರಣ ನಾವು ಸುಮ್ಮನೆ ಇರೋದಿಲ್ಲ, ನಿಮ್ಮನ್ನು ಸುಮ್ಮನೆ ಮಾಡ್ಬೇಕಾಕತಿ, ನಿಮ್ಮ ಬಾಯಿ ಕಟ್ಟಬೇಕಾಕತಿ. ಅದು ಹುಷಾರ್ ನೀವು. ಪ್ರಾರಂಭ ಆಗೈತ್ರಿ, ಇಡೀ ದೇಶದಾದ್ಯಂತ ಒಂದ್ ರೀತಿಯ ಅಲೆ ವೇವ್ ಚಾಲು ಆಗೈತಿ. ನಿಮ್ಮ ಬಾಯಿ ಕಟ್ತೇವಿ ಹುಷಾರ್, ನಮ್ಮ ಬಾಯಿ ಕಟ್ಟಕ್ ಹೋಗ್ಬೇಡ್ರಿ ನೀವು, ಮಾಧ್ಯಮದ ಬಾಯಿ ಕಟ್ಟಕ್ ಹೋಗ್ಬೇಡ್ರಿ ನೀವು, ಟಿವಿ ಬಾಯಿ ಕಟ್ಟಕ್ ಹೋಗ್ಬೇಡ್ರಿ. ರೈತ ಮುಖಂಡರು ಸರ್ಕಾರದ ವಿರುದ್ಧ ಹೌದು ಮಾತಾಡುವಂತ ಹಕ್ಕು ನಮ್ಮದು, ನಮಗಿದು ಅನ್ಯಾಯ ಆಕತಿ ಅಂತ ಹೇಳುವಂತ ಹಕ್ಕೂ ಇಲ್ಲ ಅಂತ ಕಸಂದ್ರ ನಾವೇನು ಇವ್ರಿಗೆ ಗುಲಾಮರೇನು ನಾವು? ಬ್ರಿಟಿಷರ್ನು ಈ ರೀತಿ ಮಾಡಿರ್ಲಿಲ್ಲ ಅವರು. ಒಬ್ಬನೇ ಚಳವಳಿ ಕೂತ್ರ ಸಹ ಕರೆದು ಕೇಳ್ತಿದ್ರು, ಯಾಕಪ್ಪ ಯಾಕೆ ಚಳವಳಿ ಮಾಡಕತ್ತಿದಿ, ಏನಂತ ತೊಂದರೆ ಆಗೈತಿ ಅಂತ ಕೇಳ್ತಿದ್ರು. ಅಷ್ಟೂ ಇಲ್ಲ ಇವರಿಗೆ ಕಳ್ಕಳಿ. ನಮ್ಮವ್ರಲ್ಲ, ಬ್ರಿಟಿಷರು ಕಟ್ಟುವಂಥದ್ದು ಮಾಡಬಾರ್ದು. ಇದು ನೋಡ್ರಿ, ಇದು ಪ್ರಜಾಪ್ರಭುತ್ವದ ಮೂಲ ಒಂದು ತಳಹದಿ. ಡಿಸೆಂಟ್ ಅಂತ ಕಸಂದ್ರ ನಮಗೆ ಏನು ವಿಚಾರ ಬೇಡೋ, ಯಾವ್ದು ಬೇಡೋ ಅದನ್ನ ನಾವು ವಿರೋಧ ಮಾಡ್ತೀವಿ ಅಂತ ಕಸಂತನ್ನುವಂಥದ್ದನ್ನ ಇವತ್ತು ಈ ಪೊಲೀಸರ ಮುಖಾಂತರ, ಪೊಲೀಸರು ಏನು ಪಾಪ ಅವರು ಆದೇಶ ಮಾಡಿರ್ತಾರೋ ಅಲ್ಲೇ ಪ್ರಿವೆಂಟಿವ್ ಡಿಟೆನ್ಷನ್ ಮಾಡ್ತೀವಿ ಅಂತ ಕಸ ಅಂತ ಹೇಳಿದ್ರಿ. ಈಗ ಮಾಡ್ಲಿ ಅವ್ರು ಬೇಡ ಅಂತ ಕಸ ಅಂತಂದ್ರೆ ಅವ್ರ ಕಾನೂನಿಗೆ ನಾವೇನು ತೊಂದರೆ ಮಾಡೋದಿಲ್ಲ. ಆದ್ರೆ ನಮ್ಮ ಚಳವಳಿ ಹಕ್ಕತ್ತಿಲ್ಲ. ನಮ್ಮ ಪೊಲೀಸರನ್ನ ಅಷ್ಟೇ ಅಲ್ರಿ, ಇಡೀ ದೇಶದ ಬ್ಯೂರೋಕ್ರಸಿಯನ್ನ ನಾವು ನೋಡ್ರಿ, ನಾವು ಒಂದಿಟ್ಟು ಮಾತಾಡಕ್ ಒಂದಿಟ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ ರೀ. ಈ ದೇಶದ ನ್ಯಾಯಾಂಗನೂ ಸ್ವಲ್ಪ ಅದ್ರ ಮೇಲಿರುವಂಥ ಒಂದು ಆ ವಿಶ್ವಾಸನು ನಡ್ಗಾಕತ್ತದ್ರಿ, ನಮ್ಮ ಬಾಯಿ ನಡ್ಗಾಕತ್ತದ. ನ್ಯಾಯಾಂಗದ ಮೇಲೆ ವಿಶ್ವಾಸ ಇಡಬೇಕು ಇಡಬಾರ್ದು ಅಂತ ಅನ್ನುವಂಥ ಅನುಮಾನಗಳು ಬರಕತ್ತಾವ್ರಿ.